ಅದ್ರ ಜೊತೆಗೆ ಇವತ್ತು ಏನು ಕಟ್ಟಡದ ಉದ್ಘಾಟನೆಯನ್ನು ಮಾಡಿದ್ವಿ. ವಿಶೇಷವಾಗಿ ಎಲ್ಲಾ ಸಹೋದರಿಯರು, ತಾಯಂದ್ರು ತಾವು ಮೀಟಿಂಗ್ ಅನ್ನೆಲ್ಲ ಮಾಡ್ಕೊಳಕ್ ಬರ್ತೈತಿ, ನಿಮ್ಮ ಚಟುವಟಿಕೆಗಳನ್ನು ಮಾಡುವಂತದ್ದು. ಈಗ ನಾವು ನನಗೆ ಹೇಳಿದ್ರಿ, ಹಿಂದೆ ಇಲ್ಲಿ ಗಾರ್ಮೆಂಟ್ ಫ್ಯಾಕ್ಟರಿ ಇತ್ತು, ಗಾರ್ಮೆಂಟ್ ಫ್ಯಾಕ್ಟರಿಯಿಂದ ಉದ್ಯೋಗವನ್ನು ಕಳ್ಕೊಂಡಿದೀವಿ ಅದ ನಂತರ ಅಂತ ಹೇಳಿ. ಏನೋ ತೊಣಶಾಳ ಸ್ವಾಮಿಗಳ ಒಂದು ಗಾರ್ಮೆಂಟ್ ಫ್ಯಾಕ್ಟರಿ ಇತ್ತು, ಇಲ್ಲಿನೂ ಕೂಡ ಬಹಳಷ್ಟು ಜನ ಇಲ್ಲಿ ತೊಣಶಾಳ ಮತ್ತು ಈ ಸುತ್ತಮುತ್ತಲ ಜನ ಬಹಳಷ್ಟು ಅಲ್ಲಿ ನೌಕರಿಯನ್ನು ಹೊಂದಿದ್ರಿ ಅಂತ ಹೇಳಿ, ಆ ಬಗ್ಗೆ ಸೂಕ್ತವಾದಂತಹ ಪರ್ಯಾಯ ಯಾವ ರೀತಿ ಏನ್ ಮಾಡ್ಲಿಕ್ಕೆ ಬಾಗ್ತದೆ ಅಂತ ಹೇಳಿ ನಾನು ಸಚಿವನಾಗಿ ಅದನ್ನು ಚಿಂತನೆಯನ್ನು ಮಾಡ್ತೇನೆ. ಅದ್ರ ಜೊತೆಗೆ ನಾವು ಈಗಾಗಲೇ ಈ ಗ್ಯಾರಂಟಿಗಳನ್ನ ಗೃಹಲಕ್ಷ್ಮಿ ಯೋಜನೆಯನ್ನು ಕೊಟ್ಟಿದ್ದೀವಿ, ಇನ್ನೂ ಅನೇಕ ಯೋಜನೆ ಕೊಟ್ಬಿಟ್ಟಿದ್ದೀವಿ. ನನ್ನ ಇಲಾಖೆಯಲ್ಲಿ ಬರುವಂತ ಎಂ ಎಸ್ I L ಏನಿದೆ, ಎಂ ಎಸ್ I L ನಲ್ಲಿ ಇವತ್ತೊಂದು ದಿವಸ ಆ ಚಿಟ್ ಫಂಡ್ ವ್ಯವಸ್ಥೆ ಹೊಂದಿದೆ. ಆ ಚಿಟ್ ಫಂಡ್ ವ್ಯವಸ್ಥೆ ಇವತ್ತೊಂದು ದಿವಸ ತಮಿಳುನಾಡು, ಕೇರಳದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ಆಗಿದೆ. ಹೀಗಾಗಿ ಶೀಘ್ರದಲ್ಲಿ ಅದನ್ನ ಕೇರಳದಲ್ಲಿ ಏನಿದೆ ಮಾದರಿ ಇದೆಯಲ್ಲ, ಆ ಮಾದರಿಯಲ್ಲಿ ಆ ಚಿಟ್ ಫಂಡ್ ಇದು ಮಾಡುವ ಮೂಲಕ ಅದರಲ್ಲಿ ಸ್ವಸಹಾಯ ಗುಂಪುಗಳಿಗೆ ಇವತ್ತೊಂದು ದಿವಸ ನಾವು ಶಕ್ತಿಯನ್ನು ತುಂಬಬೇಕು ಅಂತ ಮಾಡಿದ್ವಿ. ನಿಮ್ಮನೆ ಪಿಗ್ಮಿ ಏಜೆಂಟ್ರ್ ಯಾವ ರೀತಿ ಇರ್ತದಲ್ಲ ಆ ರೀತಿ ಆ ಏಜೆಂಟ್ ಓದು ಮಾಡೋ ಮೂಲಕ ನಿಮಗೂ ಕೂಡ ಆ ಸ್ವಸಹಾಯ ಗುಂಪುಗಳಿಗೆ ಇವತ್ತೊಂದು ದಿವಸ ಅಲ್ಲಿ ಪಾಲ ಬರಬೇಕು ಮತ್ತು ಆ ಏನು ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆಯಲ್ಲ ಅದು ಸದುಪಯೋಗ ಆಗ್ಬೇಕು, ಬೆಳಿಬೇಕು, ಉಳಿಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರದಿಂದ ಎಂ ಎಸ್ I ದಿಂದ ಆ ಒಂದು ಚಿಂತನೆಯನ್ನ ಮಾಡ್ತಾ ಇದ್ದೀವಿ. ಶೀಘ್ರದಲ್ಲಿ ಅದರ ಅದಕ್ಕೆ ಯೋಜನೆಗೆ ಮುಖ್ಯಮಂತ್ರಿಗಳಿಂದ ಚಾಲನೆಯನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಯಾಕಂದ್ರೆ ಕೇರಳದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಿಂತ ಜಾಸ್ತಿ ವ್ಯವಹಾರ ಮಾಡ್ತಾರೆ. ಸರ್ಕಾರ ಅಂದಮೇಲೆ ವಿಶ್ವಾಸಾರ್ಹ ಇರ್ತದೆ, ಅದಕ್ಕೆ ಒಂದು ಸರ್ಕಾರದ ಶ್ರೀರಕ್ಷಣೆ ಕೂಡ ಇರ್ತದೆ ಮತ್ತು ನಿಮ್ಮ ಹಣ ಸುರಕ್ಷತೆನೂ ಕೂಡ ಇರ್ತದೆ. ಅದ್ರ ಜೊತೆಗೆ ಇವತ್ತು ಬಹಳ ದಿನಗಳ ಕಾಲ ವಿಶೇಷವಾಗಿ ಹೊನಗನಹಳ್ಳಿ ಗ್ರಾಮದ್ದು ಎಲ್ಲಾ ಕಡೆ ನೀರಾವರಿ ಆಯ್ತು, ಈ ಭಾಗ ಅಷ್ಟು ತುಳುಸ ಉಳಿದಿತ್ತು. ಈಗಾಗಲೇ ರೇವಣ ಸಿದ್ದೇಶ್ವರ ಯೋಜನೆ ಅವರ ಯೋಜನೆ ಇವತ್ತು ದಿವಸ ಪ್ರಾರಂಭ ಆಗಿದೆ. ಇವತ್ತು ಎರಡು ಹಂತಗಳದ, ಎರಡನೇ ಹಂತದಲ್ಲಿ ಇವತ್ತು ಸಹ ನಮ್ಮ ಒಂದು ಯೋಜನೆಯನ್ನು ಕೂಡ ಇಲ್ಲಿ ತೊರ್ವಿ, ಅತಾಲಟ್ಟಿ, ಕಣಮುಚ್ನಾಳ, ತೊಣಶಾಳ, ಹೊನಗನಹಳ್ಳಿ, ಸವನಹಳ್ಳಿ ಈ ಭಾಗ ಸಂಪೂರ್ಣವಾಗಿ ಇವತ್ತು ಸಹ ರೇವಣ ಸಿದ್ದೇಶ್ವರ ನೀರಾವರಿಯಲ್ಲಿ ಇವತ್ತು ಸಹ ನಿಮಗೂ ಕೂಡ ಸ್ವಲ್ಪ ತಡ ಆಗ್ಯದ ಉಳಿದವ್ರಿಗಿಂತ, ಆದ್ರೆ ನಿಮಗೂ ಕೂಡ ಇನ್ನು ಒಂದು ಎರಡ್ ಮೂರು ವರ್ಷದಲ್ಲಿ ಇವತ್ತು ಸಹ ನಿಮಗೂ ಕೂಡ ನೀರಾವರಿ ಆಗುವಂತದ್ದನ್ನ ಆಗ್ತದೆ ಶೀಘ್ರದಲ್ಲಿ. ಅದು ಎರಡನೇ ಪ್ಯಾಕೇಜ್ ಏನದಲ್ಲ, ಆ ಪ್ಯಾಕೇಜಿಗೂ ಕೂಡ ಟೆಂಡರ್ ಕರೆದು ಕೆಲಸ ಪ್ರಾರಂಭ ಮಾಡ್ಲಿಕ್ಕೆ ಇವತ್ತು ದಿವಸ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಮತ್ತು ನಾನು ಆ ಏನು ನೀರಾವರಿ ಸಚಿವರಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡಿಕೊಂಡು ಆ ಕೆಲಸವನ್ನು ಕೂಡ ಇವತ್ತು ದಿವಸ ಪ್ರಾರಂಭ ಮಾಡ್ತೀವಿ. ಜಾಕ್ವೆಲ್ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ.